ಒಂದ್ ಎಕರೆಗೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು ನೂರ ಎಂಬತ್ತು ಕಲ್ಗಂಟು ಬೀಳುತ್ತೆ. ನಮ್ದು ಎಂಟು ಅಡಿ ಕಲ್ಲು, ಆರ್ ಅಡಿ ಮೆಶ್ಶು, ನಾಲ್ಕು ಲೇಯರ್ ತಂತಿ ಬಂದೈತೆ. ತಂತಿ ಬಂದು ಟಾಟಾ ತಂತಿ ಫೋರ್ಟೀನ್ ಬೈ ಫೋರ್ಟೀನ್ ಹಾಕಿದೀನಿ. ಕಲ್ಲಿಂದ ಕಲ್ಗೆ ಸರ್ ಇದು ಆರ್ ಅಡಿಯಿಂದ ಆರ್ ಅಡಿಗೆ ಹಾಕಿದ್ದೀನಿ.
ಸುಮಾರು ಜನ ನೋಡಿದ್ದೆ, ಒಂದು ಏಳೆಂಟು ಜನನ. ಯಾರು ಈ ತರ ಮೆಸ್ಸು, ಈ ತರ ಕಲ್ಲು ನೋಡಿ ಇಲ್ಲೆಲ್ಲ ಹಾಕಿರೋ ಈ ತರ ಕಲ್ಲುಗಳೆಲ್ಲ ಯಾರು ಹಾಕಿರ್ಲಿಲ್ಲ. ಆತ ಮಾಡಿದ್ದು ನನಗೆ ಬಹಳ ಇಷ್ಟ ಆಯ್ತು. ರೀಸನಬಲ್ ರೇಟು. ಆತ ನಿಂತ್ಕೊಂಡು ಮಾಡಿಸ್ತಾನೆ. ಕೂಲಿಯವರೆಲ್ಲ ಒಂದು ಇಪ್ಪತ್ತು ಜನ ಇರ್ತಾರೆ, ಅವರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಊಟ ಗೀಟ ಅಡುಗೆ ಎಲ್ಲ ಇಲ್ಲೇ ಮಾಡ್ಕೊಂಡಿದ್ದು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನಾನೊಂದು ಎಂಟು ಎಕರೆ ತೊಗೊಂಡಿದ್ದೀನಿ ತುರುವೇಕೆರೆ ಪಕ್ಕದಲ್ಲಿ, ಇನ್ನೂ ಒಂದು ನಾಲ್ಕು ಎಕರೆ ತೊಗೊಂಡಿದ್ದೀನಿ, ಅದನ್ನು ಮಾಡ್ತಾರೆ.
ಈ ತರ ಕಲ್ಲು, ಈ ತರ ಮೆಸ್ಸು, ಈ ತರ ತಂತಿ ಯಾರು ಮಾಡಲ್ಲ. ಈಗ ನಾನು ಕಲ್ತ್ಕೊಂಡಿರೋದಕ್ಕೆ ನಾನು ಈ ತರ ಕೆಲಸ ಮಾಡಿಸ್ತಾ ಇದ್ದೀನಿ. ಮೂವತ್ತರಿಂದ ನಲ್ವತ್ತು ವರ್ಷ ಬಾಳಿಕೆ ಬರುತ್ತೆ ಸರ್. ಅವ್ರ ಹತ್ರ ಏನ್ ಬಜೆಟ್ ಐತೋ ಆ ಬಜೆಟ್ ಅಲ್ಲೇ ವರ್ಕ್ ಮಾಡ್ಕೊಡ್ತೀನಿ ನಾನು. ತಂತಿ ಬೇಕು ಅಂದ್ರೆ ತಂತಿ ಮಾಡ್ಕೊಡ್ತೀನಿ, ಮೆಶ್ ಬೇಕು ಅಂದ್ರೆ ಮೆಶ್ ಮಾಡ್ಕೊಡ್ತೀನಿ. ಹಲ್ವಾರು ತರ ಮೆಸ್ ಐತೆ, ಹಲ್ವಾರು ತರ ತಂತಿ ಐತೆ. ಇದು ಟಾಟಾ ಮೆಸ್ಸು, ಟಾಟಾ ತಂತಿ ಹಾಕಿದ್ದೀನಿ. ನಾವು ಏಳು ಕಲ್ಲಿಗೆ ಎರಡು ಕೊಡ್ತೀವಿ, ಕೊಡ್ಸ್ಕೊಳ್ಳೋರು ಎಂಟು ಕಲ್ಲು ಕೊಡ್ಸ್ಕೊತಾರೆ, ಆರು ಕಲ್ಗೂ ಕೊಡ್ಸ್ಕೊತಾರೆ. ಇದ್ರ ಬಗ್ಗೆ ಗೊತ್ತಿರೋರೆಲ್ಲ ಹತ್ರ ಕೊಡ್ಸ್ಕೊತಾರೆ. ಇದು ಏಳು ಕಲ್ಗೆ ಎರಡು ಹಾಕ್ಸ್ಕೊಂಡ್ರೆ ಉತ್ತಮ ಸರ್. ಹಣ್ಣಿನ ಗಿಡ ಆಗ್ಲಿ, ತೆಂಗಿನ ಸಸಿ ಆಗ್ಲಿ, ಪ್ರತಿಯೊಂದು ಹಾಕವ್ರೆ. ಇದನ್ನ ಇವಾಗ ನಾಶ ಮಾಡಕ್ ಹೋಗಲ್ಲ, ಏನೂ ಇಲ್ಲ. ನೀವು ಎಲ್ಲಿ ಕೆಲಸ ಮಾಡಿದ್ದೀರಾ ತೋರಿಸಿ ಅಂದ್ಬಿಟ್ಟು, ಇಲ್ಲಾಂದ್ರೆ ಓನರ್ ನಂಬರ್ ಕೊಡಿ ಅಂತ ನಮ್ಮ ಹತ್ರ ನಂಬರ್ ತಗೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಆಮೇಲೆ ನಮ್ಗೆ ಕೆಲಸ ಕೊಡಿ.
ಮನೆಗೆ ಹೋದ್ರೂ ಆ ಕೆಲಸ ಪಕ್ಕಾ ಇರ್ತದೆ. ನೀವೇನೇ ಬಂದು ಕಂಬಿ ಅಲ್ಲಾಡಿಸಿ, ಕಲ್ಲು ಅಲ್ಲಾಡಿಸಿ, ಯಾವುದೇ ರೀತಿಲಿ ಏನೇ ಮಾಡಿದ್ರು ಯಾವುದು ರಿಮಾರ್ಕ್ ಅನ್ನೋದು ಇರೋದಿಲ್ಲ. ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ.